ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇದು ಸೋಮವಾರ ಮತ್ತು ಮಂಗಳವಾರದ ಎರಡು ದಿನದ ಬ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಆದಷ್ಟು ಮಂಗಳವಾರದ ಬ್ಲಾಗು ಮಂಗಳವಾರದ ದಿನವೇ ಶೇರ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ಎಡಿಟಿಂಗು, ವಾಯ್ಸ್ ಓವರು, ಅಪ್ಲೋಡು ಎಲ್ಲ ಮಾಡಿದ್ದೀನಿ. ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ಎಷ್ಟೊತ್ತಿಗೆ ಬರುತ್ತೋ ವೀಡಿಯೋ ಅಂತೂ ನನಗಂತೂ ಗೊತ್ತಿಲ್ಲ, ಬಟ್ ಮಾಡೋದು ಮಾಡ್ತಾಯಿದ್ದೀನಿ. ಹಾಗೆಯೇ ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತು ಅಂದರೆ ಸೋಮವಾರ ಸಂಜೆ ನೀವು ನೋಡ್ತಾ ಇರ್ಬೋದು. ಸೋಮವಾರ ಸಂಜೆ ನಾನು ನನ್ನ ಮಗನ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ದೆ ಅಂತ ಅನ್ ಹೇಳಿದ್ನಲ್ವ, ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಮಕ್ಕಳೆಲ್ಲನೂ ಕೂಡ ಆರು ಗಂಟೆ ಆರು ಗಂಟೆ ಮೇಲೆ ಮಾಸ್ಟರ್ ಬರ್ತಾರೆ. ಅಲ್ಲಿವರೆಗೂ ಮಕ್ಕಳೇ ಪೂರ್ತಿ ಎರೋಬಿಕ್ಸು ಮಾಡ್ತಾಯಿರ್ತಾರೆ. ಒನ್ ಅವರು ಎರೋಬಿಕ್ಸು, ಇನ್ನೊಂದು ಅವರು ಡ್ಯಾನ್ಸ್ ಅಂತ ಹೇಳಿದರು. ಅಂದರೆ ಎರಡು hour. Monthly fees seven hundred rupees, advance one thousand rupees ಅಂತ ಹೇಳಿದರು. ಸರಿ ಆಯಿತು, ಹೆಂಗೋ ಅವನಿಗೂ ಮನೇಲಿದ್ದು ಇದ್ದು ಬೋರ್ ಆಗುತ್ತಲ್ಲ, ಒಂದು ನಾಲೆಡ್ಜ್ ಬರಲಿ ಅನ್ನೋ ಕಾರಣಕ್ಕೆ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ದು. ಬಟ್ ಇಲ್ಲಿ ಹೆಂಗಾಗಿದೆ ಅಂತ ಅಂದರೆ, ಮಾಸ್ಟರು ಇರಲ್ಲ, ಬೇರೆ ಯಾರೋ ಮೇಯ್ನಾಗಿ ಯಾರೂ ಕೂಡ ಇರೋದಿಲ್ಲ ನೋಡ್ಕೊಳ್ಳೋದಕ್ಕೆ, ಅಥವಾ ಒಂದು ಸೆಕ್ಯೂರಿಟಿ ಅಂತ ಮಕ್ಕಳನ್ನ ಒಂದು ಸೇವ್ ಮಾಡೋದಕ್ಕೂ ಅಂತಲೂ ಯಾರೂ ಇರೋದಿಲ್ಲ. ಏನೇ ಆದ್ರೂ ಒಂದು ಆರೂವರೆ ಮೇಲೆ ಬರ್ತಾರೆ. ಇನ್ನೊಂದು ಅರ್ಧ ಅವರಿಗೆ ನಾವು ಇನ್ನೇನು ಮನೆಗೆ ಬಂದು ಮಕ್ಕಳು ಇನ್ನೇನು ಡ್ಯಾನ್ಸ್ ಮಾಡ್ತಾರೋ ಗೊತ್ತಿಲ್ಲ. ಒಂದು ಅರ್ಥದಲ್ಲಿ ತವ ಸೇರಿಸ್ಬಿಟ್ಟು ತಪ್ಪು ಮಾಡಿದ್ನ ಅಂತ ಅನ್ನಿಸ್ತು. ಬಟ್ ಇರಲಿ, ಇನ್ನೊಂದು ವಾರ ಅಲ್ವಾ, ಹಂಗೆ ಆಡ್ತಾ ಹೋಗ್ಬಿಡುತ್ತೆ. ಇರಲಿ, ಇನ್ನೊಂದು ಏನಾದರೂ ಕೆಲಸ ಮಾಡಬೇಕು ಅಂದರೆ ನೋಡಿ ಮಾಡಿ ಜವಾಬ್ದಾರಿ ವಹಿಸ್ಕೊಂಡು ಮಾಡಬೇಕು ಅಂತ ತಲೆಗೆ ಬಂದುಬಿಡ್ತು. ಅಂದರೆ ಯಾರೂ ಅಲ್ಲಿ ರೆಸ್ಪಾನ್ಸಿಬಿಲಿಟಿ ತೊಗೊಳೋದು ತೊಗೊಳ್ಳೋಕ್ಕೆ ಮುಂದಿಲ್ಲ ಅಷ್ಟೇ. ಸೇರಿಸ್ಬೇಕಾದ್ರೆ ಅಡ್ವಾನ್ಸ್ ಕೊಟ್ಟು ಮಂತ್ಲಿ ಫೀಸ್ನ ಚೆನ್ನಾಗಿ ಈಸ್ಕೊತಾರೆ ಈ ರೀತಿ. ಬಟ್ ನೋಡೋಣ, ಅದೆಲ್ಲ ಆದಮೇಲೆ ನಾನು ವಾಪಸ್ ಅವ್ನು ಕರ್ಕೊಂಡು ಬಂದು ಆಮೇಲೆ ನಾನು ಮತ್ತೆ ನೈಟು ಬ್ಲಾಗನ್ನು ನಾನು ಕಂಟಿನ್ಯೂ ಮಾಡಲಿಲ್ಲ. ಇದು ಇವತ್ತಿನ ಬ್ಲಾಗ್, ಅಂದರೆ ಮಂಗಳವಾರ ಇವತ್ತು ಇವತ್ತಿನ ಬ್ಲಾಗ್ ಇವತ್ತೇ ಶೇರ್ ಮಾಡ್ತಾಯಿದ್ದೀನಿ. ಅಂಗಾರಕ ಸಂಕಷ್ಟಹರ ಚತುರ್ದಶಿ ಇವತ್ತು. ಇವತ್ತು ಪೂಜೆನೂ ಮಾಡೋಂಗಿಲ್ಲ, ಏನೂ ಇಲ್ಲ, ನಾಳೆ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಕೆಲವರೆಲ್ಲ ಹೇಳಿ, ಆದಷ್ಟು ನೀವು ಮಂತ್ಲಿ ಪ್ರಾಬ್ಲಮ್ಸ್ ಆದಾಗ ಎಷ್ಟು ದಿನಕ್ಕೆ ನೀವು ಪೂಜೆನ ಮಾಡ್ತೀರಾ, ಹಾಗೆಯೇ ಎಷ್ಟು ದಿನ ನೀವು ಕಳಶಗಳನ್ನ ತೆಗಿಯಲ್ಲ, ಈ ರೀತಿ ಹೇಳಿ. ಬಟ್ ನಾನು ಹೆಂಗೆ ಅಂತಂದರೆ ಅಟ್ಲೀಸ್ಟ್ ಆರು ದಿನನಾದರೂ ಆಗಿರಬೇಕು. ಆರು ದಿನ ಆದಮೇಲೇ ನಾನು ಪೂಜೆನ ಮಾಡ್ತೀನಿ. ಹಾಗಾಗಿ ಇವತ್ತು ಆರು ದಿನ, ಇವತ್ತಿಗೆ ಬೇಡ, ನಾಳೆಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂಥರ ಬೇಜಾರಾಯಿತು, ಇವತ್ತು ಅಪರೂಪಕ್ಕೆ ಬರೋದು. ಅದರಲ್ಲೂ ಕೂಡ ಇವತ್ತು ಪೂಜೆ ಮಾಡಿ ನಾವು ಗಣೇಶಂಗೆ ಏನಾದ್ರೂ ಹರಸ್ಕೊಂಡ್ರೆ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಅನ್ನೋದು ಸತ್ಯ. ಹೋದ ವರ್ಷ ಎರಡು ವರ್ಷ ಮಾಡಿದ್ನಿ, ಇದು ಮೂರನೇ ವರ್ಷಕ್ಕೆ ಆಗಲಿಲ್ಲ ನನಗೆ. ಒಂದು ಷಷ್ಠಿ ಪೂಜೆ ಮಾಡ್ತಾಯಿದ್ದೆ, ಇನ್ನೊಂದು ಇದೇ ಅಂಗಾರಕ ಸಂಕಷ್ಟಹರ ಚತುರ್ದಶಿ ಮಾಡ್ತಾಯಿದ್ದೆ. ಅದರಲ್ಲೂ ಚಿಕ್ಕೋನು ಅಂದರೆ ಚೋಟು ಹುಟ್ಟಿದ್ದು ಚತುರ್ಥಿ ದಿನವೇ, ಸಂಕಷ್ಟಹರ ಚತುರ್ಥಿ ದಿನವೇ ಹುಟ್ಟಿದ್ದು ಅವನೂ ಕೂಡ, ಭಾನುವಾರ ಹುಟ್ಟಿದ್ದು. ಆದರೆ ಇರಲಿ, ಆಮೇಲೆ ದೊಡ್ಡವನು ಏನಿದ್ದಾನೆ ಅವ್ನು ಮಂಗಳವಾರ ಹುಟ್ಟಿದ್ದು, ಇವನು ಭಾನುವಾರ ಅವ್ನು ಮಂಗಳವಾರ. ಏನಾದರೂ ಒಂದು ಪೂಜೆ ಮಾಡಬೇಕು ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಸುಮ್ಮನೆ ಆಗಿದ್ದೀನಿ. ಹಾಗೆಯೇ ಇವತ್ತು ಬೆಳಗ್ಗೆ ಏನು ಪೂಜೆ ಪುನಸ್ಕಾರ ಏನೂ ಇಲ್ದಲೆ ಇವತ್ತು ಫಸ್ಟು ಟಿಫನ್ ಮಾಡ್ತಾಯಿದ್ದೀನಿ. ಇನ್ನು ಅರ್ಲಿ ಮಾರ್ನಿಂಗ್ ಶೇರ್ ಮಾಡೋಣ ಅಂತಂದರೆ ಅವನು ಒಬ್ಬ ಇದ್ದರೆ ಅಂದರೆ ಮಾರ್ನಿಂಗು ಶೇರ್ ಮಾಡ್ಬೋದು, ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು. ಬಟ್ ಇವಾಗ ದೊಡ್ಡವನು ಇರೋದ್ರಿಂದ ಅವರಿಬ್ಬರನ್ನ ಸುಧಾರಿಸಿ ಮಲಗಿಸೋ ಹೊತ್ತಿಗೆ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗೇ ಹೋಗುತ್ತೆ. ಹತ್ರ ಹತ್ರ ಎಂಟು ಮುಕ್ಕಾಲಾಗಿತ್ತು. ಈಗ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ ಮಾರ್ನಿಂಗು ಮಂಗಳವಾರ. ಇವತ್ತು ನಾನು ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ, ಮಾವಿನಕಾಯಿ ಇತ್ತು. ಬಟ್ ನಾನೇನು ಅಂದ್ಕೊಂಡೆ ಉಪ್ಪಿನಕಾಯಿ ಮಾಡಿಬಿಡೋಣ, ಅದನ್ನು ತೋತಾಪುರಿ ಮಾವಿನಕಾಯಿ ಇತ್ತಲ್ಲ ಅದನ್ನು, ಅಂದರೆ ಗಿಣಿಮೂತಿ ಅಂತ ಹೇಳ್ತಾರೆ ಕೆಲವರು, ತೋತಾಪುರಿ ಅಂತ ಹೇಳ್ತಾರೆ ಕೆಲವರು, ಗಿಣಿಮೂತಿ. ನಮ್ಮ ಕಡೆ ಗಿಣ ಗಿಣಿಮೂತಿ ಅಂತಲೇ ಹೇಳ್ತಾರೆ. ಗಿಣಿಮೂತಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಣ ಅಂತ ಸುಮ್ಮನೆ ಆಗಿದ್ದೀನಿ. ಅದಕ್ಕೆ ಹೆಂಗಿದ್ರು ಮೊಸರು ತೊಗೊಂಬಂದಿದ್ದೆ, ಹಾಲು ತರೋಕ್ಕೆ ಅಂತ ಹೋಗಿದ್ನಲ್ವ, ಹಾಗೇ ಒಂದು ಕಾಲು ಲೀಟರ್ ಮೊಸರು ತೊಗೊಂಬಂದಿದ್ದೆ. ಮೊಸರನ್ನ ಮಾಡೋಣ ಅಂತ ಅಂದ್ಬಿಟ್ಟು ಏನು ಬೇಕೋ ಈರುಳ್ಳಿ, ಕ ಕೊತ್ತಂಬರಿ, ಹಾಗೆಯೇ ಕರಿಬೇವು ಇಷ್ಟನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕಿ ಮಾಡೋದು ಜಾಸ್ತಿ, ಇನ್ನೇನು ಮನೇಲಿ ಹಸಿರು ಮೆಣಸಿನ್ಕಾಯಿ ಇತ್ತಲ್ವ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ರಾತ್ರಿ ಸಾಂಬಾರು ಮಾಡಿದ್ದೆ, ರಾತ್ರಿ ನಾನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಮೊಳಕೆ ಕಟ್ಟಿರೋ ಸಾಮ್ ಅಂದರೆ ಕಾಳು, ಹಾಗೆಯೇ ಇನ್ನೊಂದು ಆಲೂಗೆಡ್ಡೆ ಮತ್ತು ಮೂಲಂಗಿ, ಈ ಮೂರನ್ನು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ, ಮಸಾಲೆ ಸಾಂಬಾರನ್ನ. ಅದು ಇನ್ನು ನಾಳೆ ನಾಳೆಗೆ ಇನ್ನೇನು ಖಾಲಿ ಆಗುತ್ತೆ. ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರಲ್ವ, ಅವರಿಗೆ ಮಧ್ಯಾಹ್ನಕ್ಕೆ ಸಾಂಬಾರು ಮುದ್ದೆ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಸಾಂಬಾರು ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ನೀರು ಆ್ಯಡ್ ಮಾಡಿಬಿಟ್ಟು ಬಿಸಿ ಮಾಡೋಕ್ಕಿಟ್ಟೆ. ಇಲ್ಲ ಅಂತಂದರೆ ಮಧ್ಯಾಹ್ನ ಅಷ್ಟರಲ್ಲಿ ಸೆಕೆಗೆ ಅಳಸೋಗುತ್ತೆ ಅಂತ. ಇವಾಗ ನಾನು ಅದನ್ನು ಕುದಿಯೋದಕ್ಕೆ ಇಟ್ಬಿಟ್ಟು ಸಾಂಬಾರು ಇನ್ನೊಂದು ಕಡೆ ರೈಸಿಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಈಗ ಮೊಸರನ್ನಕ್ಕೆ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಮೂರು ಗ್ಯಾಸ್ ಸ್ಟವ್ ಇರೋದ್ರಿಂದ ಏನು ಪ್ರಾಬ್ಲಮ್ ಏನಿಲ್ಲ, ಮೂರಲ್ಲೂ ಒಂದು ಅನ್ನ ಸಾಂಬಾರು ಮುದ್ದೆ ಮೂರಲ್ಲೂ ಕೂಡ ರೆಡಿಯಾಗೋಗುತ್ತೆ. ಒಂಥರ ಈಸಿ ಆಯಿತು. ಈ ಗ್ಯಾಸ್ ಸ್ಟವಿಗೆ ಎಷ್ಟು ರೇಟು ಅಂತ ನೀವು ಕೇಳ್ತಾಯಿದ್ರಿ, ಒಂದು ಫೈವ್ ತೌಸಂಡ್ ಏನೋ ಬಿದ್ದಿದೆ ಈ ಗ್ಯಾಸ್ ಸ್ಟವಿಗೆ, ಗೊತ್ತಿರೋರ ಹತ್ರನೇ ತೊಗೊಂಡಿದ್ದು. ಹಂಗಾಗಿ ಒಂದು ಐದು ಸಾವಿರ ಐದು ಸಾವಿರದ ನೂರು ಈ ರೀತಿ ಬಿದ್ದಿದೆ.
ಇದು ಬಂದು ಬಟರ್ಫ್ಲೈ ಗ್ಯಾಸ್ ಸ್ಟವು ಚೆನ್ನಾಗಿದೆ, ನೋಡಬೇಕು. ಐದು ವರ್ಷ ವಾರಂಟಿ, ಗ್ಲಾಸು ಮತ್ತು ಬರ್ನಲ್ಲು ಎಲ್ಲನೂ ಕೂಡ ಐದು ವರ್ಷ ವಾರಂಟಿ ಅಂತ ಕೊಟ್ಟಿದ್ದಾರೆ. ನೋಡೋಣ ಎಷ್ಟು ವರ್ಷ ವಾರಂಟಿ ಬರುತ್ತೆ ಅಂತ. ಈ ಕೆಲವರೆಲ್ಲ ಯೂಟ್ಯೂಬರ್ಸ್ ಎಲ್ಲನೂ ತೊಗೊಂಡು ಮೂರು ವರ್ಷ, ನಾಲ್ಕು ವರ್ಷ, ಆರು ವರ್ಷ ಆಯಿತು ಅಂತ ಹೇಳ್ತಾ ಇರ್ತಾರೆ ಬ್ಲಾಗ್ಗಳಲ್ಲೆಲ್ಲ, ಅಷ್ಟು ಬಾಳಿಕೆ ಬಂದಿದೆ ಅಂತ. ಏನೇ ಒಂದು ತೊಗೊಳೋದಿದ್ರೂ ಕಂಪ್ನಿ ಐಟಮ್ ತೊಗೊಂಡ್ರೆ ನಮಗೆ ಸಾಕಷ್ಟು ಬೆನಿಫಿಟ್ಸ್ ಕೂಡ ಇದೆ. ಹೆಂಗೆ ಅಂತ ಅಂದರೆ ಅದು ವಾರಂಟಿ ಕಾರ್ಡ್ ಕೊಟ್ಟಿರ್ತಾರೆ, ಇಷ್ಟೇ ವರ್ಷ ವಾರಂಟಿ ಇರುತ್ತೆ. ಅದರಲ್ಲಿ ಬೇರೆ ಸೋಷಿಯಲ್ ಮೀಡ್ಯಾದಲ್ಲೆಲ್ಲನೂ ಕೂಡ ಅಡ್ವರ್ಟೈಸ್ಮೆಂಟ್ ಆಗಿ ಬಿಟ್ಟಿರ್ತಾರೆ, ಮ ಎಲ್ಲರಿಗೂ ಕೂಡ ನಂಬಿಕೆ ಬರುತ್ತೆ. ಅದನ್ನು ಇಷ್ಟು ವರ್ಷ ವಾರಂಟಿ ಇದ್ದೂ ಮಧ್ಯದಲ್ಲಿ ಹಾಳಾದ್ರೂ ಕೂಡ ಎಕ್ಸ್ಚೇಂಜ್ ಆಫರ್ ಇರುತ್ತೆ, ಹೊಸದೇನೇ ಕೊಡ್ತಾರೆ, ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಅದೊಂದು ನಂಬಿಕೆ ಇರುತ್ತೆ ಅಲ್ವಾ. ಹಂಗಾಗಿ ಏನೇ ಒಂದು ತೊಗೊಳೋದಿದ್ರೂ ಕೂಡ ನಾವು ಒಂದು ಕಂಪ್ನಿ ಪ್ರಾಡಕ್ಟ್ನ ತಗೊಂಡ್ರೆ ಲಾಸ್ ಇಲ್ಲ ಅಂತ ಹೇಳ್ಬೋದು. ನಾವು ಅಮೌಂಟ್ ಕಮ್ಮಿ ಇದೆ ಅಂತ ಹೋಗ್ಬಿಟ್ಟು ಬೇರೆ ಯಾವುದೋ ಒಂದು ಲೋಕಲ್ ತಂದರೆ ಒಂದು ವರ್ಷ ಬಾಳಿಕೆ ಬರೋದು ಆರು ತಿಂಗಳು ಬಾಳಿಕೆ ಬಂದು ಕೆಟ್ಟೋಗ್ಬಿಡುತ್ತೆ. ಈ ರೀತಿ ಬರ ತಗೊಳ್ಳೋದು ತೊಗೊತೀನಿ, ಕಂಪ್ನಿ ಪ್ರಾಡಕ್ಟೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಟರ್ಫ್ಲೈ ಕಂಪ್ನಿಯವ್ರದ್ದು ಮೂರು ಒಲೆ ಗ್ಯಾಸ್ ಸ್ಟವ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಎಲ್ಲ ಪಾತ್ರೆ ಎಲ್ಲ ಆವಾಗಲೇ ಬೆಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬೆಳ್ಕೊಂಡೆ. ಅಂದರೆ ನೀವು ಹೇಳ್ತಾ ಇದ್ದರೆ ಒಂದು ಟಬ್ ತೊಗೊಂಡು ಪಾತ್ರೆ ಎಲ್ಲನೂ ಅದರೊಳಗಡೆ ವಾಶ್ ಮಾಡಿ ಇಡಿ ಅಂತ ಅಂದ್ಬಿಟ್ಟು, ಅದಕ್ಕೆ ಮನೇಲಿ ಇತ್ತು, ನಾನೇನು ಸಪ್ರೇಟ್ ಏನು ತೊಗೊಂಡಿಲ್ಲ. ಟಬ್ ಚಿಕ್ಕದಿತ್ತು, ಅದನ್ನೇ ಅದರೊಳಗಡೆ ನಮ್ಮ ಮನೇಲಿ ಸ್ವಲ್ಪ ಪಾತ್ರೆನೇ ಕಮ್ಮಿನೇ ಅಲ್ವ ಇರೋದು, ಸ್ವಲ್ಪ ಸ್ವಲ್ಪ ಪಾತ್ರೆ ಎಲ್ಲ ಬೆಳಕೊಂಡು ಅದರೊಳಗಡೆ ತೊಳೆದ್ಬಿಟ್ಟು ಹಾಕಿದ್ರೆ ಸರಿ ಇರುತ್ತೆ ಅಂತ ಅಂದ್ಬಿಟ್ಟು ಟಬ್ಬಿಗೆ ಹಾಕಿ ಪಾತ್ರೆ ಎಲ್ಲ ಎತ್ತಿಟ್ಟಿದ್ದೀನಿ. ತೊಳೆದಿರೋಂಥ ಪಾತ್ರೆನ ಹಂಗೇನೆ ಪಾತ್ರೆ ಸ್ಟ್ಯಾಂಡಿಗೆ ಜೋಡಿಸೋದ್ರಿಂದ ಒಂದು ಸ್ವಲ್ಪ ಕರೆಗಳು ಅದೆಲ್ಲನೂ ನೀರಿನ ಕಲೆ ಎಲ್ಲನೂ ಆಗ್ತಾ ಇರುತ್ತೆ. ಸುಮ್ಮನೆ ಅವಾಗವಾಗ ಉಜ್ಜಿ ಎಲ್ಲ ತೊಳಿತಾ ಇರ್ಬೇಕು ಪಾತ್ರೆ ಸ್ಟ್ಯಾಂಡು. ಹಾಗಾಗಿ ಈ ಟಬ್ಬಿಗೆ ಹಾಕಿ ನಾವು ಪಾತ್ರೆನ ಮೇಲೆ ನಾವು ಜೋಡಿಸೋದ್ರಿಂದ ಕರೆ ಕಟ್ಟೋದು ಮತ್ತು ನಾವು ಹೆವಿಯಾಗಿ ಎಲ್ಲ ಕ್ಲೀನ್ ಮಾಡೋದು ತಪ್ಪುತ್ತೆ. ನೋಡ್ತಾ ಇರ್ಬೋದು ಬ್ಲಾಗನ್ನು. ಹಂಗೇ ನಮ್ಮ ಮನೆಯವರು ತಿಂಡಿ ತಿನ್ಕೊಂಡು ಹೋದರು, ಮೊಸರನ್ನ ಹಾಕ್ಕೊಟ್ಟೆ ಅವ್ರಿಗೆ ಸಪ್ರೇಟು. ನಾನು ಸ್ವಲ್ಪ ಲೇಟಾಗಿ ತಿಂತೀನಿ, ಇತ್ತೀಚೆಗೆ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ ಜಾಸ್ತಿ ಜಂಕ್ ಫುಡ್ಡು ಇದೆಲ್ಲನೂ ಕೂಡ. ಆದ್ರೂ ಫ್ರೂಟ್ಸು ಅದೆಲ್ಲನೂ ಕೂಡ ಹೆವಿಯಾಗಿ ತಿಂತೀನಿ. ಹೆವಿ ಅಂತ ಅಂದರೆ ಏನು ತೀರಾ ಹೊಟ್ಟೆ ತುಂಬ ಏನು ತಿನ್ನೋಕೆ ಹೋಗಲ್ಲ, ಮನೇಲಿ ಏನಿರುತ್ತೆ ಫ್ರೂಟ್ಸು ಅದನ್ನು ಮಕ್ಳಿಗೂ ಕೂಡ ಕಟ್ ಮಾಡಿ ನಾನು ಕೂಡ ತಿಂತೀನಿ ಈ ರೀತಿ. ಇವಾಗ ನಮ್ಮ ಮನೆಯವರೆಲ್ಲ ಡ್ಯೂಟಿಗೆ ಹೋಗಾದ್ಮೇಲೆ ಇನ್ನು ಮಕ್ಳಿಗೆಲ್ಲ ತಿನ್ನಿಸಿ ಇವಾಗ ನಾನು ಮನೇನ ಕ್ಲೀನ್ ಮಾಡಬೇಕು. ಮನೆ ಮಕ್ಳಿಗೆಲ್ಲ ತಿನ್ಸಾಗಿದೆ ಆಲ್ರೆಡಿ. ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಕಡೆಯಿಂದ ಎಲ್ಲ ಕಸ ಗುಡಿಸ್ಕೊಂಡು ಬಂದು ಇವಾಗ ನೆಲ ಒರೆಸ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ಒಂದು ಇವಾಗ ಒಂದೊಂದು ಟೈಮ್ ಎರಡು ಸಲ ಒರೆಸ್ತಾ ಇದ್ದೆ. ಒಂದೊಂದು ದಿನ ಏನಾಗುತ್ತೆ ಅಂದರೆ ಒರೆಸೋಕ್ಕೆ ಆಗೋದಿಲ್ಲ, ಬಿಡು ಒರೆಸಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಒಂಥರ ನೆಗ್ಲೆಕ್ಟ್ ಮಾಡೋದು. ಮಕ್ಕಳು ಒಂದೇ ಸಮ ಹಠ ಮಾಡ್ತಾ ಇರ್ತಾರೆ, ಎಲ್ಲ ಟೈಮು ಒಂದೇ ಥರ ಇರೋದಿಲ್ಲ ಅಲ್ವಾ. ಹಂಗಾಗಿ ಇವತ್ತು ಮಂಗಳವಾರ, ಅದ್ರಲ್ಲಿ ಬೇರೆ ನಮ್ಮದು ವಾರ ಬೇರೆ, ಇವತ್ತು ಒರೆಸೇ ಬಿಡೋಣ ಬೆಳಗ್ಗೆನೆ ಅಂತ ಅಂದ್ಬಿಟ್ಟು ಒರೆಸ್ತಾ ಇದ್ದೀನಿ. ಅವನ್ನ ಒಂದು ಕಡೆ ಕಸ ಗುಡಿಸ್ಬೇಕಾದ್ರೆ ಒಂದು ಸೈಡು ಗುಡಿಸ್ಕೊಂಬಿಡೋದು, ಮತ್ತು ಅಲ್ಲಿ ಕೂರಿಸೋದು, ಕಸ ಗುಡಿಸಿರೋ ಹತ್ರ ಅವನನ್ನು ಕೂರಿಸೋದು, ಮತ್ತು ಇನ್ನೊಂದು ಕಡೆ ಕಸ ಗುಡಿಸ್ಕೊಂಡು ಎತ್ತಾಕ್ಬಿಟ್ಟು ಒಂದು ಕಡೆಯಿಂದ ಒರೆಸ್ಕೊಂಬಿಡೋದು. ಒಂದು ಕಡೆಯಿಂದ ಒರೆಸಿದ್ದಂಗೆ ಅದು ಒಣಗ್ತಾ ಇರುತ್ತಲ್ಲ, ಅಲ್ಲಿ ಮತ್ತೆ ಮಗುನ ಕೂರಿಸೋದು, ಚೋಟುನ. ಈ ರೀತಿ ನಾನು ಮಾಡೋದು. ಆದರೂ ಕೂಡ ಅವ್ನು ಸ್ವಲ್ಪ ಉಚ್ಚೆ ಎಲ್ಲ ಮಾಡಿಕೊಂಡು ಜಾರ್ತಾನೆ ನೋಡಿ, ಆವಾಗ ಜಾರು ಬಿದ್ದುಬಿಟ್ಟು ಮೂತಿ ಹೊಡ್ಕೊಳ್ಳೋದು, ಇಲ್ಲ ಅಂತಂದರೆ ಬುರುಡೆ ಹೊಡ್ಕೊಳ್ಳೋದು, ಈ ರೀತಿ ಮಾಡ್ತಾನೆ. ಇದೊಂದು ನೆಲ ಒರೆಸೋದು, ಕಸ ಗುಡಿಸೋದು ಮಕ್ಕಳನ್ನ ಇಟ್ಕೊಂಡು ಆಗ್ದಲೇ ಇರೋವಂಥ ಕೆಲಸ. ನಿಜವಾಗ್ಲೂ ಇದೇ ನನಗೆ ರಿಸ್ಕು, ಕಸ ಗುಡಿಸಿ ನೆಲ ಒರೆಸೋದೇ ನನಗೊಂದು ರಿಸ್ಕ್ ಆಗಿಬಿಟ್ಟಿದೆ. ಅವ್ನು ಮಲಗಿದ್ದಾಗ ಮಾಡ್ಕೋಬೇಕು. ಮಲಗಿದ್ದಾಗ ಒಂಚೂರು ರೂಮ್ ಬಾಗಿಲು ತೆಗ್ದು ಕಸ ಗುಡ್ಸೋಣ ಅಥವಾ ನೆಲ ಒರೆಸೋಣ ಅಂತ ಹೋದರೆ ಸೌಂಡ್ ಆಗಿಬಿಟ್ರೆ, ಒಂಚೂರು ಸೌಂಡ್ ಆದ್ರೂ ಎದ್ಬಿಡ್ತಾನೆ. ಇದೊಂದು ಪ್ರಾಬ್ಲಮ್ಮು. ಇಲ್ಲ ತೀರಾ ದಿವಾನ್ ಕಾಟ್ ಮೇಲೆ ಕೂರಿಸ್ಬಿಟ್ಟು ನೆಲ ಎಲ್ಲ ಒರೆಸ್ಕೊಳ್ಳೋಣ ಅಂದರೆ ಅವನು ಇರೋದಿಲ್ಲ. ಅದ್ರಲ್ಲಿ ಬೇರೆ ಅವನು ಈಗಲೇ ಎಲ್ಲ ಫ್ರಿಜ್ಜು, ಟಿ ವಿ ಸ್ಟ್ಯಾಂಡು ಎಲ್ಲ ಇಟ್ಕೊಂಡು ನಿಂತ್ಕೊಳ್ಳೋಕ್ಕೆ ಅಂತ ಹೋಗ್ತಾನೆ. ಇವಾಗ ದಿವಾನ್ ಕಾಟ್ ಮೇಲೆ ಕೂರಿಸಿದ್ರೆ ಇರ್ತಾನ, ಪಟ್ ಅಂತ ಬಿದ್ದೋಗ್ಬಿಡ್ತಾನೆ. ಅದೊಂದು ಭಯ. ಅದಕ್ಕೆ ಎಲ್ಲೆಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಕೊಂಡು ನೆಲ ಒರೆಸ್ಕೊಳ್ತೀನಿ ನಾನು. ಇವಾಗ ನಾನೊಂದು ದೊಡ್ಡ ಮ್ಯಾಟ್ ತೊಗೊಂಡಿದ್ದೀನಲ್ವ, ಅದನ್ನು ಅದನ್ನು ಇವಾಗ ಹಾಕ್ಬಿಡ್ತೀನಿ. ಅದ್ರ ಮೇಲೆ ಎಲ್ಲಾದರೂ ಉರುಳಾಡ್ಕೊಳ್ಳಿ, ಹೆಂಗಾದ್ರೂ ಮಾಡಿಕೊಳ್ಳಿ. ವಾರಕ್ಕೊಂದಿನ ಅದನ್ನು ವಾಶಿಗೆ ಹಾಕ್ಬಿಡ್ತೀನಿ. ಮೇಲೆ ಆರಾಕ್ಬಿಟ್ಟು ಬಂದರೆ ಚೆನ್ನಾಗಿ ಬಿಸಿಲಿರುತ್ತಲ್ಲ, ಅವಾಗ ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ಆಮೇಲೆ ಮತ್ತೆ ತಂದು ಮತ್ತೆ ಹಾಕೋದು. ಇದನ್ನು ತೆಗ್ದು ಮೇಲೆ ಇಟ್ಟಿದ್ದೆ, ಬೇಡ ಇದು ಸುಮ್ಮನೆ ಗಲೀಜು ಮಾಡ್ತಾರೆ ಅಂತ. ಬಟ್ ಇವಾಗ ಹೆಂಗಾಗಿದೆ ಅಂತಂದರೆ ಚಾಪೆ ಏನು ಹಾಕ್ತಾಯಿಲ್ಲ ನಾನು ನೆಲಕ್ಕೆ. ಅವನು ಚಾಪೆ ಮೇಲೆ ಹಾಕಿದ್ರೂ ಕೂಡ ಒಂದು ಕಡೆ ಅವನು ಇರೋದಿಲ್ಲ, ಓಡಾಡ್ತಾ ಇರ್ತಾನೆ ಅಲ್ಲಿಗೂ ಇಲ್ಲಿಗೂ ಮಂಡಿಗಾಲಲ್ಲಿ. ಹಂಗಾಗಿ ಇದನ್ನು ಒಂದು ಮ್ಯಾಟ್ ಹಾಕ್ಬಿಟ್ರೆ ದೊಡ್ಡದು, ಅದ್ರ ಮೇಲೇ ತಿರ್ಗಾಡ್ಕೊಳ್ಳಿ, ಮತ್ತು ಎಲ್ಲಾದರೂ ಬರಲಿ, ಒಂದು ಚಡ್ಡಿ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ, ಎಲ್ಲಾದ್ರೂ ತಿರ್ಗಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇವನು ದೊಡ್ಡವನು ಏನು ಮಾಡ್ತಾನೆ, ಅದು ಇದು ಅಂತ ಅಂದ್ಬಿಟ್ಟು ಎಳ್ದಾಡ್ತಿರ್ತಾನೆ. ಆಟ ಸಾಮಾನುಗಳೆಲ್ಲ ಎಷ್ಟೋ ಆಟ ಸಾಮಾನು ಮೇಲಿಟ್ಟಿದ್ದೀನಿ, ಇನ್ನೂ ಅರ್ಧ ಆಟ ಸಾಮಾನು ಏನಿರುತ್ತೆ ಅದನ್ನೆಲ್ಲ ತಂದು ಹಾಲಲ್ಲೆಲ್ಲನೂ ಕೂಡ ಗುಡ್ಡೆ ಹಾಕ್ಕೊಂಡು ಕುತ್ಕೊತಾನೆ. ಗುಡಿಸಿದ್ದು ನೆ ಒರೆಸಿದ್ದು ಕೂಡ ನಿಜವಾಗ್ಲೂ ಅದು ನೀಟಾಗಿರೋದೇ ಇಲ್ಲ, ಹಿಂಗಾಗ್ಬಿಡುತ್ತೆ. ಈ ಮಕ್ಕಳಿರೋ ಮನೇಲಿ ಆಲ್ಮೋಸ್ಟ್ ಎಲ್ಲರಿಗೂ ಹಿಂಗೆ ಇರುತ್ತೆ. ನಾನು ಇರೋದನ್ನು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಬಟ್ ನಮ್ಮ ಮನೇಲಿರೋವಂಥ ಸಿಚುವೇಶನ್ನು ಕೂಡ ನಾನು ಹೇಳ್ಕೋಬೇಕಲ್ವ, ಹೇಳ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನ ನಮ್ಮ ಮನೆಯವರು ಊಟಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಕಾಲ್ ಮಾಡಿದರು. ನಾನು ಹೊರಗಡೆ ಹೋಗ್ತಾಯಿದ್ದೀನಿ, ಅಲ್ಲೇ ತಿನ್ಕೊಳ್ತೀನಿ ಅಂತ. ಮಧ್ಯಾಹ್ನ ಮುದ್ದೆ ಮಾಡಿ ರೈಸ್ ಎಲ್ಲ ಮಾಡಬೇಕು, ಆ ಕೆಲಸಕ್ಕೆ ನಾನು ಬಟ್ಟೆ ತೊಳೆಯೋಣ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡಿಕೊಂಡೆ. ಒಂದು ಕೆಲಸ ಹೋದರೆ ಇನ್ನೊಂದು ಕೆಲಸ ಹುಡಿಕೊಂಡು ಆ್ಯಡ್ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಮೈಂಡಿಗೆ ಬಂದುಬಿಟ್ಟಿದೆ. ಮಕ್ಕಳಿರೋ ಮನೇಲಿ ಸುಮ್ಮನೆ ಕೂತ್ಕೊಂಡು ಮಕ್ಕಳನ್ನೇ ನೋಡ್ಕೊಂಡು ಕೂತ್ಕೊಂಡ್ರೆ ನಾವು ಹಾಗೇ ಇದ್ಬಿಡ್ತೀವಿ. ಈ ಕಡೆ ಮಕ್ಕಳನ್ನೂ ನೋಡ್ಕೋಬೇಕು, ಕೆಲಸನೂ ಮಾಡ್ಕೋಬೇಕು ಅನ್ನೋದು ಒಂದು ಮೈಂಡಿಗೆ ಬರಬೇಕು. ಅದೊಂದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನೆಲ ಎಲ್ಲ ಒರೆಸಾದ್ಮೇಲೆ ಅವನಿಗೆ ನಿದ್ದೆ ಬಂದಿತ್ತು ಚೋಟುಗೆ, ಅವನ್ನ ಮಲಗಿಸ್ಬಿಟ್ಟು ಇವಾಗ ನಾನು ಬಾಗಿಲಿಗೆ ಬಾಗಿಲು ಒರೆಸ್ಬಿಟ್ಟು ಇನ್ನೊಂದು ಸಲ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಹೆಂಗೋ ಈ ಪೇಂಟ್ ಒಂದು ಹಾಕಿರೋದಕ್ಕೆ ಬಾಗಿಲಿಗೆ ತುಂಬ ಚೆನ್ನಾಗಿ ನನಗೆ ಇಂಪ್ರೆಸ್ ಆಯಿತು, ಅಂದರೆ ಎಲ್ಪ್ಫುಲ್ ಆಯಿತು ಅಂತ ಹೇಳ್ಬೋದು. ಈಗ ಮಳೆ ಎಲ್ಲ ಬಂದು ತಗ್ಗಿರೋದಕ್ಕೂ ಅದಕ್ಕೂ ನೀರು ನಿಂತ್ಕೊಳ್ತಾ ಇತ್ತು, ಏನೇ ರಂಗೋಲಿ ಬಿಡಿಸಿದ್ರು ಕೂಡ ಇರ್ತಾ ಇರಲಿಲ್ಲ. ಇವಾಗ ನೋಡಿ ಬಾಗಿಲೊಂದು ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಬಿಟ್ರೆ ಅಲ್ಲಿಗೆ ಹೊಸ್ಲು ತುಂಬ ನೀಟಾಗಿ ಕಾಣ್ತಾ ಇರುತ್ತೆ. ಈಗ ಮನೇಲಿ ಹೂವಿತ್ತು, ಹಂಗಾಗಿ ನಾನೇನು ಪೂಜೆ ಮಾಡೋದಿಲ್ಲ, ಬಾಗಿಲು ಒರೆಸ್ಬೇಕಲ್ವ, ಅಂದರೆ ಒಂದು ನಾಲ್ಕು ದಿನದವರೆಗೂ ಹಂಗೇ ಗುಡಿಸ್ಕೊಂಡು ಒರೆಸ್ಕೊಳ್ತೀನಿ, ಅರಿಶಿನ ಕುಂಕುಮ ಏನು ಇಡೋಕ್ಕೆ ಹೋಗಲ್ಲ. ಈಗ ಒಂದು ಆರು ದಿನ ಐದು ದಿನ ಆರು ದಿನ ಆದಮೇಲೆ ಬಾಗಿಲು ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಡ್ತೀನಿ. ಇದೊಂದು ಅಲ್ಲಿವರೆಗೂ ಒಂದು ನಾಲ್ಕು ದಿನದವರೆಗೂ ನಾನು ಸುಮ್ಮನೆ ಒರೆಸ್ತೀನಿ ಅಷ್ಟೇ, ಮನೆ ಮುಂದೆ ಗುಡಿಸ್ಕೊಂಬಿಟ್ಟು ಒರೆಸ್ಕೊಳ್ತೀನಿ ಅಷ್ಟೇ. ಬಟ್ಟೆ ಎಲ್ಲನೂ ಕೂಡ ಅಷ್ಟರೊಳಗಡೆ ಅವ್ನು ಮಲಗಿದ್ನಲ್ವ ಚಿಕ್ಕೋನು ಚೋಟು, ಆಮೇಲೆ ಇವನು ಮಲ್ಕೊಂಡ, ಚಿಂಕುನು ಮಲ್ಕೊಂಡಿದ್ದ. ಅಷ್ಟರೊಳಗಡೆ ನನ್ನ ಬಟ್ಟೆ ಎಲ್ಲನೂ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿ ಬಟ್ಟೆ ಎಲ್ಲನೂ ಕೂಡ ಒಣಗಾಕೋದಿಕ್ಕೆ ಬಕೆಟ್ಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಇದ್ರ ಜೊತೆ ಬ ಏನು ಮ್ಯಾಟ್ಗಳೆಲ್ಲ ಇದ್ದು ಆ ಮ್ಯಾಟ್ಗಳನ್ನು ಕೂಡ ಜಾಲ್ಸಿದ ನೀರಿಗೆ ನೆನೆ ಹಾಕ್ಬಿಡ್ತೀನಿ. ಇನ್ನು ಸಂಜೆ ಮೇಲೆ ಆ ಮ್ಯಾಟ್ಗಳನ್ನೆಲ್ಲನೂ ಕೂಡ ಹಾಗೇ ಕೈಯಲ್ಲಿ ಕುಕ್ಬಿಟ್ಟು ಹಿಂಡ್ಬಿಟ್ಟು ನೀರಲ್ಲಿ ಜಾಲಿಸಿ ಒಣಗಾಕ್ಬಿಡ್ತೀನಿ. ಅದನ್ನೇನು ವಾಷಿಂಗ್ ಮಿಷಿನ್ಗೆಲ್ಲ ಹಾಕೋಕ್ಕೋಗಲ್ಲ. ಮ್ಯಾಟ್ಗಳು ಏನಾಗುತ್ತೆ ವಾಷಿಂಗ್ ಮಿಷಿನ್ಗೆ ಹಾಕಿದಾಗ ಬಾಳಿಕೆ ಬರೋದಿಲ್ಲ, ಎಲ್ಲ ಗುಂಜು ಗುಂಜೆಲ್ಲ ಬಿಟ್ಕೊಂಬಿಟ್ಟು ಹಾಳಾಗ್ಬಿಡುತ್ತೆ, ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ. ಕೈಯಲ್ಲಿ ಜಸ್ಟು ನಾವೆಲ್ಲ ಬ್ರಷ್ ಮಾಡಿಬಿಟ್ಟು ಕೈ ಕೈಯಲ್ಲಿ ಜಾಲಿಸ್ಬಿಟ್ಟು ನಾವು ಒಣಗಾಕೋದ್ರಿಂದ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಇವಾಗ ನೆನೆಸಿದಿನ ಕೊಳೆ ಎಲ್ಲ ಬಿಟ್ಕೊಳ್ಳುತ್ತೆ. ಇನ್ನು ಸಂಜೆಗೆ ಅದನ್ನು ಬ್ರಷ್ ಮಾಡಿಬಿಟ್ಟು ಜಾಲಿಸ್ಬಿಟ್ಟು ಹಾಕ್ಬಿಟ್ರೆ ಎಷ್ಟು ನೀಟಾಗುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ ಈ ರೀತಿ. ಇವಾಗ ಇದೇ ಚಿಕ್ಕ ವಾಷಿಂಗ್ ಮಿಷಿನ್ನು, ನೀವೆಲ್ಲರೂ ವಾಷಿಂಗ್ ಮಿಷಿನ್ ಬಗ್ಗೆ ಹೇಳಿ ಅಂತಿದ್ರು, ಹೇಳಿದ್ದೀನಿ. ಆಲ್ಮೋಸ್ಟ್ ಈಗ ನ್ಯೂ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದಾರೆ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಿರಲ್ಲ. ಇದು ಒಂದು ನಾಲ್ಕು ಸಾವಿರ ವಾಷಿಂಗ್ ಮಿಷಿನು, ಇದು ಲಕ್ಷ್ಮಿ ಎಂಟರ್ಪ್ರೈಸಸ್ ಅವ್ರದ್ದು. ಇವಾಗೆಲ್ಲನೂ ಯೂಟ್ಯೂಬು ಕೆಲವೊಂದು ಜಾಸ್ತಿ ಲಕ್ಷ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ವ, ಅವರಲ್ಲೆಲ್ಲ ಪ್ರಮೋಟ್ ಮಾಡಿ ಕೊಡ್ತಾ ಇರ್ತಾರೆ ನೋಡಿ, ಬೇರೆ ಬೇರೆ ಕಂಪ್ನಿಗಳದ್ದೆಲ್ಲ ಇರುತ್ತೆ. ಇದು ಒಂದೇ ಕಂಪ್ನಿದು ಏನಿಲ್ಲ, ಬೇರೆ ಬೇರೆ ಕಂಪ್ನಿದೆಲ್ಲನೂ ಕೂಡ ಇರುತ್ತೆ. ಅದನ್ನ ನೀವು ಒಂದ್ಸಲ ಟ್ರೈ ಮಾಡ್ಬೋದು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲನೂ ಕೂಡ ಅಥವಾ ಮೇಲ್ I D ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಾರೆ. ಆದಷ್ಟು ನೀವೆಲ್ಲ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿದ್ರೆ ಅದರಲ್ಲಿ ಡೀಟೇಲ್ಸು ನೋಡ್ಬೋದು. ಇದನ್ನು ನಾನು ಕೂಡ ಸ್ವಲ್ಪ ಬೇರೆ ವಾಷಿಂಗ್ ಮಿಷಿನ್ ತೊಗೋಬೇಕು ಅಂತ ಇದ್ದೀನಿ, ಬಟ್ ಇವಾಗಲೇ ತೊಗೊಳಕ್ಕೆ ಹೋಗಲ್ಲ. ಎಲ್ಲದನ್ನು ಕೂಡ ಒಂದೇ ಸಲ ತೊಗೊಂಡು ಕೂತ್ಕೊಂಡ್ರೆ ಸಾಲ ಮಾಡಬೇಕಾಗುತ್ತೆ. ಅದಕ್ಕೆ ಆ ತಂಟೆಗೆ ಮಾತ್ರ ಹೋಗೋದಿಲ್ಲ. ಇರೋದನ್ನು ಇವಾಗ ಸದ್ಯಕ್ಕೆ ಡೈಲಿ ವಾಶ್ ಮಾಡ್ತಾಯಿದ್ದೀನಿ. ಹಂಗಾಗಿ ಬಟ್ಟೆಗಳೇನು ನನಗೆ ರಿಸ್ಕು ಅಂತ ಅನಿಸೋದಿಲ್ಲ, ಸಾಕು. ಇಲ್ಲಿ ಏನು ರಿಸ್ಕು ಅಂತ ಅಂದರೆ ಇದು ಸರಿಯಾಗಿ ಜಾಲಿಸೋದಿಲ್ಲ, ವಾಶ್ ಆಗುತ್ತೆ. ನಾವು ಸಪ್ರೇಟು ಬಕೆಟಲ್ಲಿ ನೀರು ಹಾಕ್ಕೊಂಡು ಜಾಲಿಸ್ಕೋಬೇಕು ಅಷ್ಟೇ. ಇದಕ್ಕೂ ಅಂದರೆ ಸ್ವಲ್ಪ ನಮ್ಮಂಥವ್ರಿಗೆ ಬ್ಯಾಕ್ ಪೇನು ಅದೆಲ್ಲ ಬರುತ್ತೆ, ಬಟ್ ಏನು ಮಾಡೋದಕ್ಕಾಗಲ್ಲ, ಅದೊಂದು ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗೆಯೇ ನಾನು ಬಟ್ಟೆ ಒಣಗಾಕೋಕೆ ಹೋದೆ, ಅರ್ಧ ಒಣಗಾಕ್ತಾಯಿದ್ದೆ, ಅಷ್ಟರೊಳಗಡೆ ಇಬ್ಬರು ಎದ್ದರು. ಇಬ್ಬರು ಮೇಲೆ ಕರ್ಕೊಂಡು ಬಂದು ಚಿಕ್ಕವನಿಗೆ ಚಾಪೆ ಹಾಕ್ಬಿಟ್ಟು ಮೇಲ್ಗಡೆ ಒಂದು ಚಾಪೆ ಹಾಕಿದ್ದೀನಿ ಟೆರೆಸ್ ಮೇಲೆ, ಅದಕ್ಕೆ ಅಂತಲೇ ಇಟ್ಟಿದ್ದೀನಿ ಚಾಪೆ. ಇವನ್ನ ಮೇಲೆ ಕರ್ಕೊಂಡು ಹೋದಾಗ ಆ ಚಾಪೆ ಮೇಲೆ ಕೂರಿಸೋದು ಅಂತ.
ನಾನು ಎಲ್ಲ ಆಟ ಆಡಿಸ್ಬಿಟ್ಟು ಎಲ್ಲ ಕರ್ಕೊಂಡು ಬರ್ಬೇಕಾದ್ರೆ ಚಾಪೆನ ಅಲ್ಲೇ ಕೊಡವ್ಬಿಟ್ಟು ಅಥವಾ ಜಾಲಿಸ್ಬಿಟ್ಟು ಒಣಗಾಕ್ಬಿಟ್ಟು ಬರ್ತೀನಿ. ನೆಕ್ಸ್ಟ್ ಇನ್ನೊಂದು ದಿನ ಹೋಗ್ಬೇಕಾದ್ರೆ ಅಲ್ಲಿ ಆ ಚಾಪೆನ ತೆಗೆದುಬಿಟ್ಟು ಅಲ್ಲಿ ಹಾಕಿ ಅವನ್ನ ಕೂರಿಸಿ ಆಟ ಆಡಿಸ್ಕೊಂಡು ಕರ್ಕೊಂಡು ಬರ್ತೀನಿ. ನೀವು ನೋಡ್ತಾ ಇರ್ಬೋದು, ವಾತಾವರಣ ಒಂಥರ ಮಳೆ ಬರೋಂಗಾಗಿದೆ ಮಧ್ಯಾಹ್ನಕ್ಕೇ. ಅದಕ್ಕೆ ಒಂಥರ ವಾತಾವರಣ ನೋಡೋದಕ್ಕೆ ಈ ಮೋಡ ಎಲ್ಲ ಚೆನ್ನಾಗಿರುತ್ತೆ. ಮೇಲೋದಾಗ ಈ ಬೆಂಗಳೂರು ಸೈಡು ಅರ್ಧ ಮಳೆ ವಾತಾವರಣ ಆಗಿರುತ್ತೆ, ಇನ್ನು ಅರ್ಧ ಬಿಸಿಲಿರುತ್ತೆ. ಈ ರೀತಿ ನೋಡೋದಕ್ಕೆ ಮೇಲೆ ಬಿಲ್ಡಿಂಗ್ಗಳಲ್ಲಿ ಚೆನ್ನಾಗಿರುತ್ತೆ. ಅದಾದಮೇಲೆ ಇವ್ನಿಗೊಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಬ್ರೆಡ್ ಇತ್ತು ಮನೇಲಿ. ಆಮೇಲೆ ಒಂದೇ ಒಂದು ಮೊಟ್ಟೆ ಇತ್ತು. ನಾನು ಎರಡು ಮೊಟ್ಟೆ ಇದೆ ಅಂತ ಅಂದ್ಕೊಂಡೆ. ಎರಡು ಮೊಟ್ಟೆ ಇದ್ದರೆ ಒಂದು ಮೊಟ್ಟೆ ಬಾಯ್ಲ್ ಮಾಡಿಬಿಟ್ಟು ಇನ್ನೊಂದು ಮೊಟ್ಟೆ ಆಮ್ಲೆಟ್ ಹಾಕ್ಕೊಡೋಣ ಅಂತ ಅಂದ್ಕೊಂಡೆ. ಒಂದೇ ಮೊಟ್ಟೆ ಇತ್ತು. ಸರಿ ಆಯಿತು ಅಂತ ಅಂದ್ಬಿಟ್ಟು ಬ್ರೆಡ್ ನಾಲ್ಕು ಬ್ರೆಡ್ ತೊಗೊಂಡು ಅದಕ್ಕೆ ಮೊಟ್ಟೆಯನ್ನು ಒಡೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹಂಚನ್ನ ಇಟ್ಬಿಟ್ಟು ಈ ಬ್ರೆಡ್ ಟೋಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮು ನಾನು ಇವನ್ನೆಲ್ಲ ಮಾಡೋಕ್ಕೆ ಹೋಗಲ್ಲ, ನೋಡಿರ್ತೀನಲ್ವ ಶಾರ್ಟ್ಸಲ್ಲಿ, ಅದನ್ನು ಟ್ರೈ ಮಾಡೋಣ ಅಂತ ಮಾಡ್ತಾ ಇರ್ತೀನಿ ಅಷ್ಟೇ. ಇದಕ್ಕೆ ಇನ್ನೂ ಕೂಡ ಆಮ್ಲೆಟ್ ಥರ ಮಾಡಿಬಿಟ್ಟು, ಅಂದರೆ ಚಾಪರಲ್ಲಿ ಈರುಳ್ಳಿ, ಕೊತ್ತಂಬರಿ, ಆಮೇಲೆ ಇದು ಚಿಲ್ಲಿ ಇದೆಲ್ಲನೂ ಕೂಡ ಚೆನ್ನಾಗಿ ಚಾಪ್ ಮಾಡಿಬಿಟ್ಟು, ಅಂದರೆ ಇದರೊಳಗಡೆ ಹಾಕ್ಬಿಟ್ಟು ಏನು ಮೊಟ್ಟೆ ಒಡೆದ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಬ್ರೆಡ್ ಮೇಲೆ ಹಾಕಿ ಮಾಡೋದ್ರಿಂದ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಕ್ಯಾರೆಟ್ ತುರಿ ಎಲ್ಲನೂ ಕೂಡ ಹಾಕಿ ಅದೊಂದು ಸಲ ಇನ್ನೊಂದು ಸಲ ಟ್ರೈ ಮಾಡ್ತೀನಿ. ಬಟ್ ಇವಾಗ ಸದ್ಯಕ್ಕಿರಲಿ ಅಂತ ಅಂದ್ಬಿಟ್ಟು ಬ್ರೆಡ್ ಜೊತೆ ಬ್ರೆಡ್ ಸ್ವಲ್ಪ ಸ್ವೀಟ್ ಇರುತ್ತೆ, ಇದು ಸ್ವಲ್ಪ ಮೊಟ್ಟೆ ಕೂಡ ಎಲ್ಲರಿಗೂ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಸಾಲ್ಟ್ ಮಿಕ್ಸ್ ಮಾಡಿರೋದಕ್ಕೂ ಅದಕ್ಕೂ ಸ್ವೀಟು ಮತ್ತು ಸಾಲ್ಟ್ ಎರಡೂ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ತುಪ್ಪನ ಆ್ಯಡ್ ಮಾಡಿಬಿಟ್ಟು ಹಂಚಿನ ಮೇಲೆ ರೋಸ್ಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ರೋಸ್ಟ್ ಮಾಡಿ ತಿನ್ನೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿತ್ತು. ಅವನು ತಿಂದ, ಒಂದು ಬ್ರೆಡ್ ಅವನಿಗೆ, ಏನು ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಟ್ಟಿದ್ನಲ್ಲ ಅವನಿಗೊಂದು ನನಗೊಂದು ಮಾಡಿಕೊಂಡು ತಿಂದಿದ್ದಾಯಿತು. ಚೆನ್ನಾಗಿದೆ, ನೋಡೋದಕ್ಕೂ ಕೂಡ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಇನ್ನೂ ಕೂಡ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು. ಕೆಲವರೆಲ್ಲ ಅದೇ ನಾನು ಹೇಳಿದ್ನಲ್ಲ, ವೆಜಿಟೇಬಲ್ಸ್ ಎಲ್ಲನೂ ಕೂಡ ಹಾಕ್ಬಿಟ್ಟು ಮಾಡಿಕೊಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಇದು ಕೂಡ ಚೆನ್ನಾಗಿತ್ತು. ಒಂದು ಸಲ ಒಂದು ದಿನ ಒಂದೊಂದು ಥರ ಟ್ರೈ ಮಾಡ್ಬೋದು ಹೊಸ ಹೊಸ ರೆಸಿಪಿನ. ಆದಷ್ಟು ಅಷ್ಟಿಗೆ ನಾನೇನು ನೀಟಾಗಿ ಮಾಡಿಲ್ಲ, ಬಟ್ ಮಕ್ಕಳಿಗೆ ಏನೋ ಒಂದು ಟ್ರೈ ಮಾಡಿದ್ದೀನಿ ಅಷ್ಟೇ. ಹಾಗೆಯೇ ನೀವು ಟೈಮ್ ನೋಡ್ತಾ ಇರ್ಬೋದು, ನಾನೊಂದು ಕ್ಲಾಕ್ ಇಟ್ಕೊಂಡಿದ್ದೀನಿ ಅಲ್ಲಿ. ಈ ಕ್ಲಾಕ್ ಏನಕ್ಕೆ ಇಟ್ಕೊಂಡೆ, ಇದು ಒಂಥರ ಅಲಾರಾಮು. ನನ್ನ ಮೊಬೈಲಲ್ಲಿ ಸರಿಯಾಗಿ ಅಲಾರಾಮ್ ಹೊಡೆಯೋದಿಲ್ಲ, ಹಂಗಾಗಿ ಒಂದು ಕ್ಲಾಕ್ನ ತಂದಿಟ್ಕೊಂಡಿದ್ದೀನಿ. ಅದನ್ನು ಗಡಿಯಾರದಲ್ಲಿ ನೋಡ್ಕೊಳ್ತಾ ಇರ್ತೀನಿ. ನಾನು ಎಷ್ಟೆಷ್ಟು ಟೈಮಿಂಗ್ಸಿಗೆ ಎಷ್ಟೆಷ್ಟು ಕೆಲಸಗಳನ್ನ ಮುಗಿಸ್ಕೊಳ್ತೀನಿ, ಒಂದು ರೆಸಿಪಿ ಶೇರ್ ಮಾಡಬೇಕು ಅಂದರೆ ಎಷ್ಟು ಟೈಮಿಂಗ್ ಹಿಡಿಯುತ್ತೆ, ನನ್ನ ಕೆಲಸಗಳನ್ನ ಮಕ್ಕಳನ್ನ ಇಟ್ಕೊಂಡು ಎಷ್ಟು ಬೇಗ ಮುಗಿಸ್ಕೊಳ್ತೀನಿ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ತೀನಿ. ಆ ಟೈಮಿಂಗ್ಸು ಹತ್ರತ್ರ ಮೂರು ಮುಕ್ಕಾಲು ನಾಲ್ಕು ಗಂಟೆ ಆಗಕ್ಕೆ ಬಂದಿದೆ ಇವಾಗಲೇ.
ಈಗ ಈ ರೀತಿ ಬ್ರೆಡ್ಡನ್ನು ಟೋಸ್ಟ್ ಅಂದರೆ ರೋಸ್ಟ್ ಮಾಡಿಬಿಟ್ಟು ಈ ಕಿಸಾನ್ ಕೆಚಪ್ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ. ಕಿಸಾನ್ ಕೆಚಪ್ ಬಂದು ಅವನಿಗೆ ಸಖತ್ ಇಷ್ಟ, ಹಂಗಾಗಿ ಅದನ್ನೇ ಹಾಕ್ಬಿಟ್ಟು ನಾನು ಅವನಿಗೆ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾಯಿದ್ದೀನಿ. ಅವನು ಆಲ್ರೆಡಿ ಊಟ ಮಾಡಿದ್ದ, ಎದ್ದಾಗಲೇ ನಾನು ಟೆರೆಸ್ ಮೇಲೆ ತಗೊಂಡೋಗಿ ಊಟ ಮಾಡಿಸಿ ಇಬ್ರಿಗೂ. ಆಮೇಲೆ ನಾನು ಅವನಿಗೆ ಸಂಜೆ ಈವ್ನಿಂಗು ಸ್ನ್ಯಾಕ್ಸು ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾ ಇರೋದು. ಚೆನ್ನಾಗಿರುತ್ತೆ, ಮಕ್ಳಿಗೆ ಒಂದೊಂದ್ಸಲಿ ಟ್ರೈ ಮಾಡ್ಬೋದು. ಇನ್ನೂ ಕೆಲವೊಂದು ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲನೂ ಬರುತ್ತಲ್ಲ, ನನಗೇನು ಪೂರ್ತಿ ಏನು ಬರೋದಿಲ್ಲ, ನಾನು ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿಕೊಂಡೇ ಮಾಡೋದು. ನಾವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ನೋಡ್ತಾ ಕಲಿತಾ ಕಲಿತಾ ಕೆಲವೊಂದು ವಿಚಾರಗಳನ್ನ ನಾವು ಕೂಡ ಇನ್ನೂ ಕೆಲವರಿಗಿಂತ ಇನ್ನೂ ಹೆಚ್ಚಾಗಿ ಕಲಿಬೋದು ಅಂತ ನನ್ನ ಅನಿಸಿಕೆ. ನೋಡೋಣ, ಇನ್ನು ಮುಂದೆ ಮುಂದಕ್ಕೆ ಕೆಲವೊಂದು ರೆಸಿಪಿಗಳನ್ನ ನನ್ನಿಂದ ಓನಾಗಿ ಏನಾದರೂ ಬಂದರೆ ನಾನು ಶೇರ್ ಮಾಡ್ತೀನಿ. ಅವ್ನು ಕೂಡ ಕೊಡ್ತಾಯಿದ್ದೀನಿ ತಿನ್ನೋದಕ್ಕೆ. ಅವ್ನು ಕೂಡ ಚೆನ್ನಾಗಿದೆ, ಸೂಪರ್. ಅವ್ನು ಏನೇ ಒಂದು ಕೊಟ್ರು ಕೂಡ ಚೆನ್ನಾಗಿರಲಿ ಚೆನ್ನಾಗಿಲ್ದಲೇ ಇರಲಿ, ಸೂಪರ್ ಸೂಪರ್ ಅಂತ ಹೇಳ್ತಾನೆ. ಅದನ್ನೇ ಇವಾಗಲೂ ಹೇಳ್ತಾಯಿದ್ದು. ಹಾಗೆಯೇ ಮನೇಲಿ ಅನಾನಸಿತ್ತು, ತಂದು ಆಗಲೇ ಒಂದು ವೀಕ್ ಆಗಿತ್ತು, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬೆಳಗ್ಗೆ ಇವತ್ತು ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಕಟ್ ಮಾಡಿಬಿಟ್ಟು ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಬೆಳಗ್ಗೆನೇ ಎತ್ತಿಟ್ಟಿದ್ದೆ. ಇವಾಗ ಸಂಜೆ ಸರಿ ಆಯಿತು, ಇವಾಗ ಏನಾದರೂ ತಿನ್ನೋಣ ಅನ್ನಿಸ್ತಲ್ವ, ಕಾಫಿ ಟೀ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ಕುಡಿತೀನಿ, ಒಂದು ದಿನಕ್ಕೆ ಮೂರು ಟೈಮ್ ಕುಡಿತೀನಿ. ಅವಾಗೆಲ್ಲ ಐದು ಆರು ಟೈಮ್ ಕುಡಿತಾಯಿದ್ದೆ, ಇವಾಗ ಮೂರು ಟೈಮ್ ಕುಡಿತೀನಿ. ಸಂಜೆ ಮೇಲೆ ಟೀ ಮಾಡ್ಕೊಂಡು ಕುಡಿಯೋಣ. ಸದ್ಯಕ್ಕೆ ಇವಾಗ ಹಣ್ಣನ್ನು ಕಟ್ ಮಾಡೋಣ ಅಂತ ಅವನಿಗೆರಡು ಹಾಕ್ಕೊಟ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟ್ ಮಿಕ್ಸ್ ಮಾಡಿದ್ದೆ. ಆದಮೇಲೆ ನಾವು ತಿಂದಿದ್ದು. ಚೋಟು ಏನು ಅಷ್ಟೊಂದೇನು ತಿನ್ನಲ್ಲ, ಅವ್ನಿಗೊಂದು ಸ್ವಲ್ಪ ಟೇಸ್ಟಿಯಾಗಿ ರಸ ಏನು ಬರುತ್ತೆ ಅದನ್ನು ನೆಕ್ಸ್ಕೊಂಡಿದ್ದೀನಿ. ಆಮೇಲೆ ನಾನು ಸ್ವಲ್ಪ ತಿಂದು ಎರಡು ಪೀಸನ್ನ, ಆಮೇಲೆ ನಮ್ಮ ಮನೆಯವ್ರಿಗೆ ಒಂದೆರಡು ಪೀಸನ್ನ ಎತ್ತಿಕ್ಕಿದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ಬ್ಲಾಗು ಇವತ್ತೇ ಅಪ್ಲೋಡ್ ಮಾಡಬೇಕು ಅಂತ ಆದಷ್ಟು ಬೇಗ ಟ್ರೈ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇದ್ರ ಕಂಟಿನ್ಯೂಷನ್ ಬ್ಲಾಗು ಕೂಡ ನಾನು ಶೇರ್ ಮಾಡ್ತೀನಿ ನಾಳೆ ಬೆಳಗ್ಗೆ, ಅಂದರೆ ಬುಧವಾರ ಬೆಳಗ್ಗೆ ಇದ್ರ ಕಂಟಿನ್ಯೂಷನ್ ಬ್ಲಾಗ್ನ ನಾನು ನಿಮಗೆ ಶೇರ್ ಮಾಡ್ತೀನಿ, ಏನೆಲ್ಲ ಆಯಿತು ಅನ್ನೋದನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. Bye, take care.